ನಾಗರಾವ್ನಲ್ಲಿ ಪಾತ್ರ ಸಿಕ್ಕಿದ್ದು ಹೇಳಿದೆ. ಆ ನಂತರ ಪುಟ್ಟಣ್ಣ ಕಣಗಾಲ್ ಅವರ ಡೈರೆಕ್ಷನ್ ಅಲ್ಲಿ ಶುಭ ಮಂಗಳದಲ್ಲಿ ಪಾತ್ರ ಮಾಡಿದೆ. ಅದು ಹೇಗೆ ಪಾತ್ರ ಮಾಡಿದೆ ಅಂದ್ರೆ, ಅದಕ್ಕೆ ಜೂನಿಯರ್ ಆರ್ಟಿಸ್ಟ್ ಸಪ್ಲೈಯರು ನನ್ನ ಕರೆದಿದ್ದು, ಅವರು ಆ ಪಾತ್ರಕ್ಕೋಸ್ಕರ ಕರೆದಿದ್ದು. ಪಾತ್ರ ಅಂದ್ರೆ ಗುಂಪಲ್ಲಿ ಒಬ್ಬ ಅಷ್ಟೇ. ಹೂವೊಂದು ಬಳಿ ಬಂದು ತಾಕಿತು ಎನ್ನೆದೆಯ ಹಾಡ್ಗೋಸ್ಕರ ಅಲ್ಲಿ ಚೆನ್ನಾಗಿ ಲೈಟಿಂಗ್ ಅರೇಂಜ್ಮೆಂಟ್ಸ್ ಎಲ್ಲ ಕಲರ್ ಕಲರ್ ಮಾಡಿದ್ರು. ಎನ್ ಜಿ ರಾವ್ ಅವರು ಕ್ಯಾಮ್ರಾಮನ್ನು. ರಾತ್ರಿ ಹೊತ್ತು ಮಟ್ಟಿಗೆ ಶೂಟಿಂಗು ಸುಮಾರು ಒಂದು 10 ಗಂಟೆಗೆ ಪ್ರಾರಂಭ ಆಗೋದು, ಬೆಳಗಿನ ಜಾವದ ತನಕ ಮಾಡೋರು. ಒಂದು 5 ದಿವಸ ಬೇಕು ಅಂತ ಹೇಳಿದ್ರು. ಸರಿ, ನಾನೇನ್ ಮಾಡಿದೆ, ಪುಟ್ಟಣ್ಣ ಕಣಗಾಲ್ ಅವ್ರನ್ನ ಭೇಟಿ ಮಾಡಿ ನಾನು ಕೇಳಿದೆ, ನೋಡಿ ಸರ್, ಈ ತರ ಜೂನಿಯರ್ ಆರ್ಟಿಸ್ಟ್ ಸಪ್ಲೈಯರು ಈ ಹಾಡ್ಗೆ ಕರೀತಾ ಇದ್ದಾರೆ, ಇದುವರೆಗೂ ನಿಮ್ದ್ರಲ್ಲಿ ಪಾತ್ರ ಬಂದಿಲ್ಲ, ನಾನು ಅದಕ್ಕೆ ಬರಲ್ಲ, ಇಲ್ಲ ನನಗೆ ಬೇರೆ ಪಾತ್ರನೇ ಒಂದು ಯಾವ್ದಾದ್ರು ಕೊಡ್ತೀರಾ ನೀವು ಅಂತ. ಅವ್ರು ಏನು ಉತ್ತರ ಕೊಡ್ಲಿಲ್ಲ ಆಗ ಪುಟ್ಟಣ್ಣ ಕಣಗಾಲ್ ಅವರು. ಅವ್ರಿಗೆ ಇನ್ನೂ ನನ್ನ ಬಗ್ಗೆ ಇವನು ಒಳ್ಳೆ ಕೆಲಸದಲ್ಲೇ ಇದ್ದಾನಲ್ಲ, ಯಾಕೆ ಹಿಂಗಾಡ್ತಾನೆ ಅಂತ ಇತ್ತು ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಕಷ್ಟಪಟ್ಟು ಕಾಲಿಗೆ ಬಿದ್ದು ನಾನು ಇದು ಕಾಲೇಜ್ ರಂಗದಲ್ಲಿ ಪಾತ್ರ ಇರ್ಲಿಲ್ಲ ನನಗೆ ಮುಂಚೆ. ಅಲ್ಲಿಗೆ ಬರ್ತೀನಿ ಹಿಂದಕ್ಕೆ ಒಂಚೂರು. ನಾನು ಹೋಗಿ ಇಲ್ಲಿ ಹೋಟೆಲ್ ಏರ್ಲೈನ್ಸ್ ನಲ್ಲಿ ಅವ್ರನ್ನ ಕೇಳಿದೆ, ಪಾತ್ರ ಬೇಕು ನನಗೆ ಅಂತ. ಆವಲ್ಲೂ ಅವ್ರು ಸುಮ್ಮನಿದ್ರು. ಠಕ್ ಅಂತ ಬಿದ್ಬಿಟ್ಟು ಅವ್ರ ಕಾಲು ಹಿಡ್ಕೊಂಡ್ಬಿಟ್ಟೆ. ಹೇಳ್ದೆ, ನೋಡಿ ಕಾಲೇಜ್ ರಂಗ ಚಿತ್ರದಲ್ಲಿ ನಂಗೆ ಪಾತ್ರ ಇದೆ, ನಾನು ಅಭಿನಯ ಮಾಡ್ತೀನಿ ಅನ್ನೋದಾದ್ರೆ ನಾನು ಬದುಕಿರ್ತೀನಿ, ಇಲ್ಲ ಅಂದ್ರೆ ಇವತ್ತೇ ನಾನು ಸೂಸೈಡ್ ಮಾಡ್ಕೊಂತೀನಿ, ನಾಳೆ ನನ್ನ ಡೆಡ್ ಬಾಡಿ ಮುಖ ನೋಡ್ಬೋದು, ನಾಡಿದ್ದು ಅದೂ ಇರಲ್ಲ ಅಂತ ಹೇಳ್ಬಿಟ್ಟೆ. ಸೀರಿಯಸ್ ಆಗಿ ಹೇಳ್ದೆ, ನಿಜವಾಗ್ಲೇ ಹೇಳಿದೆ, ಸುಳ್ಳಾಗಿ ಹೇಳಲಿಲ್ಲ. ಅದು ಆವಾಗಿದ್ದ ಇದು, ಅದು ಆ ಸ್ಥಿತಿ ನಂದು, ಆ ಒಂದು ಆಕರ್ಷಣೆ, ಆ ಒಂದು ಹುಚ್ಚು, ಏನ್ ಬೇಕಾದ್ರೂ ಹೇಳ್ಬೋದು, ಬಟ್ ಸತ್ಯನೇ ಅದು. ಪುಟ್ಟಣ್ಣವ್ರು ಗಾಬರಿ ಆಗ್ಬಿಟ್ಟು ನಡುಕ್ಬಿಟ್ರು ಅವರು. ಹಂಗೆ ಎರಡು ತೋಳ್ನು ಹಿಡಿದು ಎತ್ತಿ, ಬೇಡ ಕಣೋ ಬೇಡ, ಆ ಥರ ಎಲ್ಲ ಮಾಡ್ಕೋಬೇಡ, ನೀ ಮಾಡ್ತೀಯ ಹೋಗು, ನೀ ಮಾಡ್ತೀಯ ಹೋಗು, ಕರೆಸ್ತೀನಿ ಹೋಗು, ಆ ಥರ ಎಲ್ಲ ಮಾಡ್ಕೋಬೇಡಪ್ಪ, ಆ ಥರ ಎಲ್ಲ ಯೋಚನೆ ಮಾಡಬಾರ್ದು ಅಂತ ಹೇಳಿದ್ರು. ಸರಿ ಆಯ್ತು ಅಂತ ನಂಗೆ ಖುಷಿ ಆಗೋಯ್ತು. ಓ, ಹೇಗೋ ಪಾತ್ರ ಗಿಟ್ಟಿಸ್ಬಿಟ್ನಲ್ಲ ನಾನು ಅಂದ್ಬಿಟ್ಟು ಸಂತೋಷವಾಗಿ ಹೋದೆ. ಸುಮಾರೊಂದು ಎಷ್ಟು ದಿವಸನೋ ಕಂಟಿನ್ಯೂಸ್ ಆಗಿ ಹೀರೋಗೂ ನನಗೂ ಒಂದೇ ಒಂದ್ ದಿವಸ ವ್ಯತ್ಯಾಸ ಅಷ್ಟೇ. ಹೀರೋ ಅಂದ್ರೆ ಜಯಸಿಂಹ ಪಾತ್ರಗೂ ನನಗೂ, ಅವ್ರು ಬಂದ ಪಾತ್ರ ಅಲ್ಲ, ಅವ್ರ ನಂಬರ್ ಆಫ್ ಡೇಸ್ ವರ್ಕ್ ಮಾಡಿದ್ದಕ್ಕೂ ನಾನ್ ವರ್ಕ್ ಮಾಡಿದ್ದಕ್ಕೂ. ಇನ್ನೂ ಒಂದ್ ದಿವಸ ಇತ್ತು, ಅದು ಸಿಲಿಕಾನ್ ಶಾಟ್ ಏನೋ ಇತ್ತು. ಇದಕ್ ಬೇಡ ನೀನು, ಆ ದೂರದಲ್ಲೆಲ್ಲೋ ಲಾಂಗ್ ಶಾಟ್ ತೆಗಿತೀವಿ, ಅದ್ರಲ್ಲಿ ಬರೀ ನೆರಳಷ್ಟೇ, ಮುಖನೂ ಕಾಣಲ್ಲ ಏನು ಕಾಣಲ್ಲ ಅಂತ PH Vishwanath ಅವರೇ, ಹೋಗ್ ಫಸ್ಟ್ ನಿನ್ ಕೆಲಸ ನೋಡ್ಕೊ ಹೋಗು, ನಾಳೆ ಏನ್ ಬೇಡ ನೀನು ಅಂತ ಹೇಳಿದ್ರು. ಹಾಗಾಗಿ ಆ ಥರ ಕಾಲೇಜ್ ರಂಗದಲ್ಲಿ ಆದ್ಮೇಲೆ ಈ ಇದಕ್ಕೆ ಶುಭ ಮಂಗಳಗೆ, ಓ ಇದು ಇನ್ನೂ ಇದು ಅದಕ್ಕೂ ಹಿಂದಿಂದಿದ್ದು ಶುಭ ಮಂಗಳ. ಜೂನಿಯರ್ ಆರ್ಟಿಸ್ಟು ಈ ಥರ ಕರೀತಾ ಇದ್ದಾನೆ, ಏನು ಮಾಡಲಿ ಅಂತ ಕೇಳಿದೆ. ಏನು ಉತ್ತರ ಕೊಡಲಿಲ್ಲ. ಸರಿ ಆಯಿತು ನಾ ಬರ್ತೀನಿ ಅಂದೆ. ನಿನ್ನಿಷ್ಟ ಅಂದರು. ನಾನು ಸರಿ ಹೋದೆ. ಬೆಳಿಗ್ಗೆ ಎಲ್ಲ ಡ್ಯೂಟಿ ಮಾಡೋದು ಅಶೋಕ ಹೋಟ್ಲಲ್ಲಿ. ಅಲ್ಲಿಂದ ಮೈಸೂರಿಗೆ ಅಂದರೆ 8 ಅವರ್ಸ್ ಅಷ್ಟೇ ಅವಾಗ ಇದ್ದಿದ್ದು ಕೆಲಸ ಇದ್ದಿದ್ದು. ಅದರಲ್ಲಿ 1 ಅವರ್ ಪರ್ಮಿಷನ್ ತೊಗೊಂಡು ಬೇಗ ಹೋಗ್ಬೋದು. ಅವಾಗೆಲ್ಲ ಏನು ಇದಿರಲಿಲ್ಲ.
ಕಾರ್ಡ್ ಪಂಚ್ ಮಾಡೋದು ಅದೆಲ್ಲ. ಟೈಮ್ ಆಫೀಸ್ ಇರಲಿಲ್ಲ, ನಮ್ಮಲ್ಲಿ ಅಡ್ಜಸ್ಟ್ಮೆಂಟ್ ಅಷ್ಟೇ. ಇನ್ನೊಬ್ಬ ನೆಕ್ಸ್ಟ್ ಶಿಫ್ಟ್ ಅವ್ನ್ ಬಂದ ಅಂದ್ರೆ ಈ ಶಿಫ್ಟ್ ಅವ್ನ್ ಬೇಕಾದ್ರೆ ಒಂದ್ ಸ್ವಲ್ಪ ಮುಂಚೆನೆ ಹೋಗ್ಬೋದು. ಆ ರೀತಿ ಅಲ್ಲಿ ಕೆಲಸ ಮಾಡೋದು ಬೆಳಿಗ್ಗೆ ಎಲ್ಲ, ರಾತ್ರಿ ಹೋಗಿ ಅಲ್ಲಿ ಶೂಟಿಂಗ್ ನಲ್ಲಿ ಭಾಗವಹಿಸೋದು, ಮತ್ತೆ ತಿರುಗಿ ಅಲ್ಲಿಂದ ಬೆಂಗಳೂರಿಗೆ ಬರೋದು, ಮತ್ತೆ ಕೆಲಸ ಮಾಡೋದು, ಮತ್ತೆ ಆವತ್ತಿನ ಕೆಲಸ ಮುಗಿಸ್ಕೊಂಡು ಮತ್ತೆ ಮೈಸೂರಿಗೆ ಬರೋದು. ಇದೇ ತರ 5 ದಿವಸ ಮಾಡಿದ್ದೆ ನಾನು. 5 ದಿವಸ ಹಗಲು ಅಶೋಕ ಹೋಟ್ಲಲ್ಲಿ ಕೆಲಸ, ರಾತ್ರಿ ಶುಭ ಮಂಗಳದಲ್ಲಿ ಪಾತ್ರ, ಈ ತರ ಮಾಡಿದ್ದೆ. ಆಮೇಲೂ ಏನು ಹೇಳಿರ್ಲಿಲ್ಲ ಹಾಗೆ. ಕಾಲೇಜ್ ರಂಗದಲ್ಲಿ ಈ ತರ ಆಯ್ತು, ಪಾತ್ರ ಕೊಟ್ಟರು, ಅಷ್ಟು ದಿವಸ ಕೆಲಸ ಮಾಡಿದೆ. ನೆಕ್ಸ್ಟ್ ಇದು ಪಡುವಾರಹಳ್ಳಿ ಪಾಂಡವರು ಮತ್ತೆ ಧರ್ಮಸೆರೆ, ಇವೆರಡು ಸಿನಿಮಾದಲ್ಲಿ ಮಾಡಿದೆ. ಪಡುವಾರಹಳ್ಳಿ ಪಾಂಡವರ್ನಲ್ಲಿ ನನಗೆ ತೆಗೆದು ಎಸ್ದಾಗ ಇವ್ರಿಗೆ ಮುಸುರಿ ಕೃಷ್ಣಮೂರ್ತಿ ಅವ್ರ ಮಂಡಿಗೆ ನನ್ನ ಇಲ್ಲಿ ಎದೆ ಇಲ್ಲಿ ಹೊಡೆದ್ಬಿಟ್ಟು ಏಟಾಗ್ಬಿಡ್ತು ಜೋರಾಗಿ. ಸರಿ, ಆವತ್ತೇ ನನ್ ಕಳಿಸ್ಬಿಟ್ರು ಅಲ್ಲಿಂದ. ನೀನು ಹೋಗು, ಬೆಂಗಳೂರಿಗೆ ಹೋಗು, ವಾಸಿ ಮಾಡಿಸ್ಕೋ, ತೋರಿಸ್ಕೋ ಹೋಗು ಅಂತ 100 ರೂಪಾಯಿ ಎಲ್ಲ ಕೊಟ್ಟು ಕಳಿಸಿದ್ರು. ಬಂದೆ. ಧರ್ಮಸೆರೆನಲ್ಲಿ ನಾನು ಹಿಂದಿನ ದಿವಸ ಎಲ್ಲ ಒಂದು ಪಾತ್ರ ಮಾಡಿದ್ದೆ. ದತ್ತು ಅವ್ರು ಹೇಳಿದ್ರು, ಆಯ್ತು ನಿಂತು ನೀನು ಹೋಗ್ಬೋದು ಅಂದ್ರು. ಬೆಳಿಗ್ಗೆ ನೀನು ಹೋಗು, ಇದಕ್ಕೆ ಅಶೋಕ ಹೋಟ್ಲಿಗೆ ಹೋಗು, ನೀನು ಕೆಲಸ ಮಾಡ್ಕೊ, ಬೆಂಗಳೂರಿಗೆ ಹೋಗು ಅಂತ. ನಾನು ತಲೆಗೆಲ್ಲ ಎಣ್ಣೆ ಹಾಕೊಂಡು ಇನ್ನು ಎಣ್ಣೆ ಸ್ನಾನ ಮಾಡಿಬಿಟ್ಟು ಆಮೇಲೆ ರೈಲಲ್ಲಿ ಹೋಗ್ತಾ ಒಣಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಆಗಿದ್ದೀನಿ. ಅಷ್ಟೊತ್ತಿಗೆ ಕಾರ್ ಬಂದು ದತ್ತು ಬಂದಿದ್ರು ನಮ್ಮ ಮನೆಗೆ. ಹಿಂಗೆ ಹುಡ್ಕೊಂಡು, ಅವ್ರಿಗೆ ಗೊತ್ತಿರ್ಲಿಲ್ಲ ನಮ್ಮ ಮನೆ ಯಾವುದು ಅಂತ. ಯಾವ್ಯಾವ್ದೋ ಒಂದು ಅಂದಾಜು ಸ್ಕೆಚ್ ಎಲ್ಲ ಹಾಕೊಂಡು ನಾನು ಕೇಳ್ತಾ ಇದಾರಂತೆ ದತ್ತವ್ರನ್ನ, ಇವತ್ತು ಅವನ ಪಾತ್ರ ಇದೆ ಅಂತ. ಇಲ್ಲ, ನೆನ್ನೆನೆ ಎಲ್ಲ ಮುಗ್ದೋಯ್ತಲ್ಲ ಅದು ಮದುವೆ ಸೀನು ಅಂತ. ಇಲ್ಲ ಕಣೋ, ಅದ್ರಲ್ಲಿ ಏನ್ ಕಾಣ್ತಾರ ಅವ್ರ ಗುಂಪಲ್ಲಿ ಏನು ಕಾಣ್ತಾ ಇಲ್ಲ, ಒಂದ್ ಡೈಲಾಗು ಎಲ್ಲ ಕೊಟ್ಟು ಬರ್ಸ್ಬೇಕು ಅಂತಿದ್ದೀನಿ ಯೋಗಣ್ಣನ್ಗೆ ಹೇಳಿ, ಒಂದ್ ಸಣ್ಣ ಪಾತ್ರ ಇದೆ ಮಾಡ್ಬೇಕು, ಕರ್ಸೋರ್ನ ಅಂತ. ಇವ್ರಿಗೆ ದತ್ತು ಭಯ ಆಗೋಯ್ತು. ಕಾರ್ ಮಾಡ್ಕೊಂಡು ಹುಡ್ಕೊಂಬಂದು ಪುಣ್ಯಕ್ಕೆ ನಾನು ಸಿಕ್ಕಿ ಅವ್ರಿಗೆ ಖುಷಿನೂ ಆಯ್ತು. ಇಲ್ಲ ನಂಗೆ ಟೈಮ್ ಇಲ್ಲ, ಇಲ್ಲಿರಕ್ಕಾಗಲ್ಲ, ಅಲ್ಲಿ ಕೆಲಸ ಎಲ್ಲ ಇದೆ, ನೀನು ಬೇಗ ಬಾ ಅಂದ್ರು. ನಾ ಸ್ನಾನ ಮಾಡ್ಕೊಂಡ್ ಬರೋದು ಲೇಟ್ ಆಗುತ್ತೆ, 1 ಅವರ್ ಮೇಲಾಗುತ್ತೆ, ಎಣ್ಣೆ ನೀರೆಲ್ಲ ಮಾಡ್ಕೋಬೇಕು, ಎಣ್ಣೆ ಹಚ್ಕೊಂಡಿದ್ದೀನಿ ಅಂತ. ಇಲ್ಲ ಇಲ್ಲ, ಒಂದು ಟವಲ್ ತಗೊಂಡು ಚೆನ್ನಾಗಿ ಒರೆಸ್ಕೊಂಡು ನೀನ್ ಬಾ ಅಂದ್ರು. ಇಲ್ಲ ಇರಿ, ನಾನು ಬಂದ್ಬಿಟ್ಟೆ, ಕಾರ್ ಹತ್ತುತ್ತೀನಿ ಅಂದೆ. ಇಲ್ಲ ಇಲ್ಲ, ನಿನ್ ಪಡೆ ನೀನ್ ಬೇಗ ಬಾ ಆದ್ರೆ ಅಂತ ಹೇಳ್ಬಿಟ್ಟು ಹೊರಟೋಗ್ಬಿಟ್ರು ಅವರು. ಸರಿ, ಆಮೇಲೆ ಹೋಗಿ ನಾನು ಇನ್ನೊಂದು ಪಾತ್ರ, ನನಗೋಸ್ಕರ ಒಂದು ಪಾತ್ರ ಸೃಷ್ಟಿ ಮಾಡಿ ಯೋಗಣ್ಣನ್ಗೆ ಹೇಳಿ ಡೈಲಾಗ್ ಬರ್ಸಿ ನನಗೆ ಒಂದ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ಮಾಡಿಸಿದ್ರು. ಅದು ಒಂದೇ ಒಂದು ಶಾಟು ಚೆನ್ನಾಗಿ ಬಂತು, ಅದು ಉಳೀತು. ಪಡುವಾರಹಳ್ಳಿ ಪಾಂಡವರಾಯ್ತು, ಧರ್ಮ ಸೆರೆ ಆಯ್ತು. ನೆಕ್ಸ್ಟು ರಂಗನಾಯಕಿದು. ರಂಗನಾಯಕಿನಲ್ಲಿ ದಿನಕ್ಕೆ ತಿಂಗಳಿಗೆ 15 ದಿವಸ ಶೂಟಿಂಗ್ ಇರೋದು. 3 ತಿಂಗಳು 15 15 15 ದಿವಸ, 1ರಿಂದ 15, 1ರಿಂದ 15, 1ರಿಂದ 15 ಅನ್ಸುತ್ತೆ. ಕಂಠೀರವ ಸ್ಟುಡಿಯೋದಲ್ಲಿ ನನಗೆ ಆ ಡ್ರಾಮಾ ಕಂಪನಿನಲ್ಲಿ ಎಲ್ರಿಗೂ ಕಾಸ್ಟ್ಯೂಮರ್ ಥರ ಎಲ್ರಿಗೂ ಬಟ್ಟೆ ಅವ್ರು ಚೇಂಜ್ ಮಾಡೋವಾಗ ಹಾಕಿರೋ ಬಟ್ಟೆ ಈಸ್ಕೊಳ್ಳೋದು, ಹೊಸ ಬಟ್ಟೆ ಅವ್ರಿಗೆ ಕೊಟ್ಟು ಅವ್ರು ಹಾಕೊಳ್ಳೋಕೆ ಸ್ವಲ್ಪ ಹೆಲ್ಪ್ ಮಾಡೋದು, ಆ ಥರ ಎಲ್ಲ. ಅದು ಎಲ್ಲ ಆಯ್ತು. ಆಮೇಲೆ ಒಂದ್ ದಿವಸ ಅದೇ ಆಲ್ಮೋಸ್ಟ್ ಶೂಟಿಂಗ್ ಮುಗೀತು ಅನ್ಸುತ್ತೆ. ಒಂದು ಗಣೇಶನ ಹಬ್ಬಕ್ಕೆ ನಾನು ಬೇಗ ಹೋದೆ ಅವ್ರ ಮನೆಗೆ. ಎಲ್ಲ ಸ್ನಾನ ಗೀನ ಮಾಡಿ ಶಲ್ಯ, ಪಂಚೆ, ಒಂದು ಕೊನೆ ಬಾಳೆಹಣ್ಣು, ಹೂವು, ಬೇರೆ ಹಣ್ಣುಗಳು ಎಲ್ಲ ತಗೊಂಡು ಹೋದೆ. ಬಾಗಿಲು ತಟ್ತೀನಿ, ಆರತಿಯವರು ಬಾಗಿಲು ತೆಗೆದ್ಬಿಟ್ಟು ಓ ಇಲ್ಲ, ಅವ್ರಿಗೆ ಹುಷಾರಿಲ್ಲ ನೀವು ಅಂತ ಅವ್ರು ತಡಬಡಾಯಿಸ್ತಾ ಇದ್ದಾರೆ. ನಾನು ಹೇಳ್ದೆ, ಇಲ್ಲ ಇವತ್ತು ಗಣೇಶನ ಪೂಜೆಗೆ ಇಲ್ಲೇನೆ ನಾನು ಇದು ಮಾಡೋಣ ಅಂತ ಬಂದ್ಬಿಟ್ಟಿದ್ದೀನಿ ನಾನು ಇಲ್ಲೇ ಅಂತ. ಇಲ್ಲ ಇವತ್ತು ನಾವು ಮಾಡ್ತಾ ಇಲ್ಲ, ಡೈರೆಕ್ಟರ್ಗೆ ಹುಷಾರಿಲ್ಲ, ರಾತ್ರಿ ಎಲ್ಲ ಜಾಸ್ತಿ ಜ್ವರ ಇತ್ತು ಅಂತ. ಈ ಸಂಭಾಷಣೆಗಳೆಲ್ಲ ಕೇಳಿಸ್ಕೊಂಡು ಪುಟ್ಟಣ್ಣವರು ಎದ್ದು ಕೂತ್ಕೊಂಡ್ಬಿಟ್ಟು, ಪ್ರಣವ ಬಾರೋ ಒಳಗೆ, ಬಾರೋ ಬಾರೋ ಅಂತ ಕರೆದ್ರು. ಆರ್ತಿಗೂ ಗಾಬರಿ ಆಯ್ತು. ಆಮೇಲೆ ಹೋದೆ, ಅವರು ಎದ್ದು ಬಂದ್ಬಿಟ್ಟು, ಮೂಕಣ ನೀ ಸಿದ್ಧತೆ ಮಾಡ್ಕೋ, ಪೂಜೆ ಮಾಡ್ಬಿಡೋಣ ಇವತ್ತು ಅಂತಂದ್ರು. ಆರ್ತಿಗೆ ಗಾಬರಿ ಅಂದ್ರೆ ಗಾಬರಿ, ಇವ್ರು ಇಷ್ಟು ಜ್ವರದಿಂದ ಒದ್ದಾಡ್ತಾ ಇದ್ದಾರೆ, ಪೂಜೆ ಹೇಗೆ ಮಾಡ್ತಾರೆ? ಪೂಜೆ ಅಂದ್ರೆ ಏನು ಸುಮ್ಮನೆ 5 ನಿಮಿಷದ ಪೂಜೆ ಅಲ್ಲ, ಗಂಟುಕಟ್ಲೆನೆ ಮಾಡ್ತಾರೆ ಅವರು, ಯಾವ ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ಸರಿ ಅಂತ ಆಮೇಲೆ ಎಲ್ಲ ಆಯ್ತು. ಅವತ್ತು ವೀಳ್ಯದೆಲೆ ಕೂಡ ಇರ್ಲಿಲ್ಲ ಮನೆಯಲ್ಲಿ. ಅವತ್ತು ಬೆಳಿಗ್ಗೆ ತರಿಸ್ಬೇಕು ಅಂತಿದ್ರೋ ಏನೋ ಗೊತ್ತಿಲ್ಲ ಆರ್ತಿಯವರು. ಆಮೇಲೆ ಮಂಗಳ ಇದ್ರು, ಅವ್ರ ಕೈನಲ್ಲಿ ತರಿಸಿದ್ರು ವೀಳ್ಯದೆಲೆನು. ಎಲ್ಲ ಪೂಜೆ ಎಲ್ಲ ಮಾಡಾಯ್ತು. ಎಲ್ಲ ಆದ್ಮೇಲೆ ಆರ್ತಿಯವ್ರನ್ನ ಕರೆದು, ಬಾ ನಮಸ್ಕಾರ ಮಾಡು, ಆಶೀರ್ವಾದ ತಗೋ ಅಂತ ನನ್ನ ಕಾಲಿಗೆ ಬೀಳ್ತಾ ಇದ್ದಾರೆ ಇಬ್ರು. ಅದಕ್ಕೆ ಮುಂಚೆ ಹೇಳಿದ್ರು, ಇವತ್ತು ನೀನು ನಮ್ಮ ಬ್ರಾಹ್ಮಣ ಒಟ್ಟು, ನೀನು ಇವತ್ತು ನಿನ್ನಿಂದ ಇವತ್ತು ಪೂಜೆ ಆಗಿದ್ದು, ಇಲ್ಲಾಂದ್ರೆ ನಾವು ಮಾಡ್ತೀವೋ ಇಲ್ವೋ ಅಂತ ಡೌಟ್ ಇತ್ತು, ಸಂದೇಹ ಇತ್ತು, ಮಾಡಲ್ಲ ಅಂತ ಅನ್ಕೊಂಡಿದ್ವಿ, ಏನೋ ದೇವ್ರು ನಿನ್ ಮುಖಾಂತರ ಮಾಡಿಸ್ಬಿಟ್ಟ, ನಾನು ಚೈತನ್ಯವಾಗಿದ್ದೀನಿ, ಜೋರಾಗಿದ್ದೀನಿ, ಆಶೀರ್ವಾದ ಮಾಡು ಅಂತ ಆರ್ತಿಯವ್ರಿಗೆ ಹೇಳಿ ಇಬ್ರು ಕಾಲಿಗೆ ಬಿದ್ದು.
ಏನಕ್ಕೆ ಅದು ಮಾಡಿದಂಗೆ?
ಅವ್ರ ಮನೇಲಿ ಅವತ್ತು ಹಬ್ಬ ಆಗಲ್ಲ ಅಂತಿದ್ನ, ಹಬ್ಬ ಆಗೋಂಗೆ ನನ್ನಿಂದ ಆಯ್ತಲ್ಲ ಅಂತ.
ಏನಕ್ಕಾಗಲ್ಲ ಅನ್ಕೊಂಡಿದ್ದೀನಿ?
ಜ್ವರ, ಹಿಂದಿನ ದಿವಸ ರಾತ್ರಿ ಸಿಕ್ಕಾಪಟ್ಟೆ ಜ್ವರ ಬಂದು ಅವ್ರು ನರಳ್ತಾ ಇದ್ದಾರೆ. ಪೂಜೆ ಇಲ್ಲ ಅಂತಾನೆ ಡಿಸೈಡ್ ಆಗಿತ್ತು, ಪೂಜೆ ಮಾಡಕ್ಕಾಗಲ್ಲ ಅಂತಾನೆ. ಗಣೇಶನು ತಂದಿದ್ದಾರೆ, ಎಲ್ಲ ಮಾಡಿದ್ದಾರೆ, ಆದ್ರೆ ಪೂಜೆ ಮಾಡಕ್ಕೆ ಇದಿಲ್ಲ ಅಂತ, ಶಕ್ತಿ ಇಲ್ಲ, ಅನಾರೋಗ್ಯ ಅಂತ. ನಾನು ಹೋಗಿ ಮಾತಾಡ್ಬಿಟ್ನಲ್ಲ, ನಾನು ನಿಮ್ಮನೇಲೆ ಹಬ್ಬ ಮಾಡ್ಬೇಕು ಅಂತ ಬಂದ್ಬಿಟ್ಟಿದ್ದೀನಿ, ಎಲ್ಲ ಸಿದ್ಧ ಆಗಿ ಬಂದಿದ್ದೀನಿ ನಾನು ಅಂತ. ಅವ್ರಿಗೊಂಥರ ಅದು ಇದಾಗ್ಬಿಡ್ತು ಅವ್ರಿಗೆ, ಏ ಮಾಡ್ಬೇಕಾಗಿದ್ರ ಪೂಜೆ, ಇವನೇ ಬಂದು ಈ ತರ ಹೇಳ್ತಾ ಇದ್ದಾನೆ, ಯಾಕಾಗ್ಬಾರ್ದು ಅಂತ ಮಾಡಿ ಆಮೇಲೆ ಇಬ್ರು ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು, ಆಮೇಲೆ ಒಂದು ತಟ್ಟೆನಲ್ಲಿ 1 kg ಅಷ್ಟು, 1 ಸೇರ್ನಷ್ಟು ಏನೋ ಒಳ್ಳೆ ಅಕ್ಕಿ, ದಕ್ಷಿಣೆ, ಒಂದು ದೊಡ್ಡ ತೆಂಗಿನಕಾಯಿ, ವೀಳ್ಯದೆಲೆ ಎಲ್ಲ ಇಟ್ಟು ಕೊಟ್ಟು ಆಮೇಲೆ ನಮಸ್ಕಾರ ಮಾಡಿದ್ದು. ನನ್ನ ಕೈಗೆ ಕೊಟ್ಟವರು ಆ ಥರ ಮಾಡಿದ್ರು. ಮತ್ತೆ ಅದು ರಂಗನಾಯಕಿನಲ್ಲಿ ಆ ಥರ ಆಯಿತು. ಮುಂದಕ್ಕೆ ಧರಣಿ ಮಂಡಲ ಮಧ್ಯದೊಳಗೆ ಆಯ್ಕೆ ಆಗಿದ್ದೆ. ಕರೆಸಿದ್ರು, ಹೇಳಿದ್ರು ಇದಕ್ಕೆ ತುಂಬ ದಿವಸ ಇರಬೇಕಾಗುತ್ತೆ, ಸೂಪರ್ ಡ್ಯಾಮಲ್ಲಿ ಅಲ್ಲಿ ಶೂಟಿಂಗು, ಅಲ್ಲಿ ಜಲ್ಲಿ ಕಲ್ಲು ಮರಳು ಇದೆಲ್ಲ ಬಾಂಡ್ಲಿಲಿ ಹೊತ್ಕೊಂಡು ತಿರುಗಾಡ್ಬೇಕಾಗತ್ತೆ, ತಿರುಗಾಡ್ತೀಯಾ ಅಂತ ಕೇಳಿದ್ರು. ಸರ್ ಬರೀ ಜಲ್ಲಿ ಕಲ್ಲು ಮರಳು ಸಿಮೆಂಟು ಬಾಂಡ್ಲಿ ಹಾಕಿ ಸರ್, ಬೇಕಾದ್ರೆ ನಿಮ್ಮನ್ನೇ ಹೊತ್ಕೊಂಡು ತಿರುಗಾಡ್ತೀನಿ ಅಂದೆ. ಹೇ ಆ ಥರ ಬೇಡ, ನೀನು ನಾನು ಹೊತ್ಕೊಂಡು ತಿರುಗಾಡೋದು ಬೇಡ ಕಣೋ, ಆ ಕಾಲ ಇನ್ನೂ ತುಂಬ ದೂರ ಇದೆ, ನಾನು ಇನ್ನೂ ಬೇಕಾದಷ್ಟು ನನ್ನ ಕರ್ತವ್ಯ ಇದೆ ನಂದು, ಅದೆಲ್ಲ ಮಾಡ್ಬೇಕು, ನಾನು ತುಂಬ ದಿವಸ ಬದುಕಬೇಕು, ಆ ಥರ ಎಲ್ಲ ಹೇಳ್ಬೇಡ ಬಾ ಅಂತ ಹೇಳಿ ಕರೆಸಿದ್ರು. ಪಿಕ್ಚರ್ ರಿಲೀಸ್ ಆದಮೇಲೆ ಹೇಳಿದ್ರು, ಏನು ನೀನು ಕ್ಲ್ಯಾಪ್ಸ್ ತೊಗೊಂಬಿಟ್ಟೆ, ನೀ ಶಿಳ್ಳೆ ತೊಗೊಂಬಿಟ್ಟೆ, ನಾನು ಈ ಪಿಕ್ಚರ್ನಲ್ಲಿ ನಿಂತರ ನಾನೇನು ಇದು ಮಾಡಲಿಲ್ಲ, ಕೊಟ್ಟ ಸಣ್ಣ ಅವಕಾಶದಲ್ಲೂ ಮಿಂಚ್ಬಿಟ್ಟೆ ನೀನು ಅಂತ ಒಂಥರ ಸಂತೋಷ ಪಟ್ಟರು. ಅವ್ರ ಪಿಕ್ಚರ್ ಓಡದೇ ಇದ್ದಕ್ಕೆ ಅವ್ರಿಗೂ ಮನಸ್ಸಿಗೆ ತುಂಬ ನೋವಾಗಿತ್ತು. ಬಟ್ ನನಗೆ ಶಿಳ್ಳೆ ಮತ್ತೆ ಈ ಚಪ್ಪಾಳೆ ಇದೆಲ್ಲ ಬಿದ್ದಿದ್ದು ಯಾಕೆ ಅಂದರೆ, ಅದು ಒಂದು ಕೂಲಿಗಾರನೇ ಹೋಗ್ತಾ ಇರ್ತೀನಿ, ಇವ್ರು ಮೂರು ಜನ ನಾಯಕರು ಶ್ರೀನಾಥ್, ಜೈ ಜಗದೀಶು ಮತ್ತೆ ಚಂದ್ರಶೇಖರ್ ಅಲ್ಲಿ ಫಸ್ಟ್ ಬಂದು ಈ ಇಂಜಿನಿಯರ್ ಯಾರು ಇಲ್ಲಿ ಅಂತ ಕೇಳ್ತಾರೆ, ಆ ಡ್ಯಾಮ್ ಇಂಜಿನಿಯರ್ ಯಾರು ಅಂತ.
ಏನ್ ಪಾತ್ರ ಅದು?
ಅದು ನಾನೇ ಕಟ್ಟಿದ್ದು ನಾನು ಅಂತ ಹೇಳ್ತೀನಿ. ಅವ್ರು ಗಾಬರಿ ಆಗ್ಬಿಡ್ತಾರೆ. ಆಮೇಲೆ ಹೇಳ್ತೀನಿ, ಏನ್ ನನ್ನ ಈ ವೇಷ ನೋಡಿದ್ರೆ ಗೊತ್ತಾಗಲ್ವಾ, ಹೋಗಿ ಹೋಗಿ ಅಂತ ಅವ್ರಿಗೆ ಬೈತೀನಿ ಮೂರು ಜನ ಹೀರೋಗಳಿಗೆ. ನಾನು ಈ ಕನ್ನಡದವ್ರು ಅಲ್ಲದೆ ಬೇರೆ ಯಾರ್ಯಾರೋ ಇದ್ರು ನಾರ್ತ್ ಇಂಡಿಯನ್ಸ್, ಅವ್ರನ್ನೆಲ್ಲ ಅವತ್ತು ಚಾಮುಂಡಿ ಇದು ವೈಯಾಲಿ ಕಾವಲ್ನಲ್ಲಿರೋ ಚೌಡಯ್ಯ ಮೆಮೋರಿಯಲ್ ಅಲ್ಲಿ ಶೋ ಇತ್ತು ಇದು ಫಸ್ಟ್ ರಿಲೀಸಿಗೆ ಮುಂಚೆ. ಅಲ್ಲಿಗೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದೆ. ಏನಾಗೋಯ್ತು, ನನ್ನ ಸ್ಕ್ರೀನ್ ಮೇಲೆ ನೋಡಿ ಅವ್ರಿಗೆ ಖುಷಿ ಆಗೋಯ್ತು. ಭಾಷೆಗಲ್ಲ, ನಾನು ನೋಡಿದ್ದು ಖುಷಿಯಾಗಿದ್ದಕ್ಕೆ ಅವರು ಶಿಳ್ಳೆ ಹೊಡೆದು ಚಪ್ಪಾಳೆ ಹೊಡೆದು ಎಲ್ಲ ಜೋರಾಗಿ ನಕ್ಕು ಎಲ್ಲ ಮಾಡಿಬಿಟ್ರು. ಅದು ಅವ್ರಿಗೆ ನನ್ನ ಪಾತ್ರಕ್ಕೆ ಯಾರೋ ಕನ್ನಡ ಬರದೇ ಇರೋರು ಅಂತ ಗೊತ್ತಾಗ್ಲಿಲ್ಲ. ನನಗೂ ಆವತ್ತಿಗೆ ಗೊತ್ತಾಗ್ಲಿಲ್ಲ, ನಿಧಾನಕ್ಕೆ ಗೊತ್ತಾಯ್ತು ಅದು. ನಾನು ಆಮೇಲೆ ಕೇಳಿದೆ ಅವ್ರನ್ನೆಲ್ಲ, ಯಾಕೋ ಶಿಳ್ಳೆ ಹೊಡೆದು ಚಪ್ಪಾಳೆ ಹೊಡೆದು ಎಲ್ಲ ಮಾಡಿ ಅಷ್ಟೊಂದು ಗಲಾಟೆ ಮಾಡಿದ್ರಿ, ಏನ್ ಪಾತ್ರ ಅಷ್ಟು ಜೋರಾಗಿದ್ಯಾ ಅಂತ ಕೇಳಿದೆ. ಪಾತ್ರ ಅಲ್ಲಪ್ಪ, ನಿನ್ನ ಸ್ಕ್ರೀನ್ ಮೇಲೆ ನೀನ್ ಹೇಳೇ ಇರ್ಲಿಲ್ಲ, ನಿನ್ನ ಸ್ಕ್ರೀನ್ ಮೇಲೆ ನೋಡ್ಬಿಟ್ಟಲ್ಲ ನಮ್ಗೆಲ್ಲ ಎಕ್ಸೈಟ್ ಆಗೋಯ್ತು, ಅದಕ್ಕೋಸ್ಕರ ನಾವು ವಿಷಲ್ ಹೊಡೆದು ಚಪ್ಪಾಳೆ ಹೊಡೆದು ಕುಣ್ದಾಡಿ ಎಲ್ಲ ಮಾಡಿದ್ವಿ ಅಂತ ಹೇಳಿದ್ರು. ಆಮೇಲೆ ಒಂದ್ ಸತಿ ಹೋದೆ ಅವ್ರ ಮನೆಗೆ, ಹೆಡ್ಡನಹಟ್ಟಿ ಅಲ್ಲಿದ್ರಲ್ಲ ಅವಾಗ ಬೆಳಿಗ್ಗೆನೆ ಹೋದೆ. ಬೆಳಿಗ್ಗೆ ಬೆಳಿಗ್ಗೆ ಬೇಗ ಹೋಗಿ, ನಾನು 5 ಗಂಟೆಗೆ ಎದ್ದೇಳೋದು ಅಭ್ಯಾಸ ಯಾವತ್ತೂ. 12 ಗಂಟೆಗೆ ಮಲಗಲಿ, 1 ಗಂಟೆಗೆ ಮಲಗಲಿ, ಮ್ಯಾಕ್ಸಿಮಮ್ 4 ಅವರ್ ಮಾಡಿಬಿಟ್ರೆ ಸಾಕು ನನಗೆ. ಯಾವಾಗಲೂ 6 ಗಂಟೆ ಡ್ಯೂಟಿಗೆ ಹೋಗ್ತಾ ಇದ್ದೆ ಅಶೋಕ ಹೋಟ್ಲಲ್ಲಿ, ಹಾಗಾಗಿ 5ಕ್ಕೆ ಏಳಲೇಬೇಕಿತ್ತು. ಶೂಟಿಂಗ್ ಅಂದ್ರೂ 7 ಗಂಟೆಗೆಲ್ಲ ಇಲ್ಲಿ ಬಂದ್ಬಿಡಿ, ಮೋತಿಮಲ್ ಹತ್ರ ಬಂದ್ಬಿಡಿ, ಇಲ್ಲ ಇನ್ನೊಂದು ಇದ್ರ ಹೈಲ್ಯಾಂಡ್ಸ್ ಹೋಟ್ಲ್ ಹತ್ರ ಬಂದ್ಬಿಡಿ ಅಂತ ಹೇಳ್ಬಿಡೋರು. ನಾನು ಅವ್ರು ಏನ್ ಹೇಳಿದ್ರು ನಾನು ಅರ್ಧ ಗಂಟೆ ಕಾಲು ಗಂಟೆ ಮುಂಚಿತವಾಗಿ ಬರ್ತಿದ್ನೇ ಹೊರತು ಗೊತ್ತಿರ್ತಿತ್ತು ಅವ್ರು 7ಕ್ಕೆ ಹೇಳಿದ್ರು ಹೊರಡೋದು 8, 8:30 ಅಂತ. ಆದ್ರೂ ಅದನ್ನ ಯಾವತ್ತೂ ನಾನು ಟೇಕ್ it for granted ಅಂತ ಯಾವತ್ತೂ ತಗೊಂತಿರ್ಲಿಲ್ಲ. ನಾನು ಮುಂಚೆನೆ ಹೋಗ್ತಾ ಇದ್ದೆ, ಒಂದು ಒಳ್ಳೆ ಹೆಸರು ಪಡಿಬೇಕು ಅನ್ನೋದಕ್ಕೋಸ್ಕರನೇ. ಆಮೇಲೆ ಅಷ್ಟೊಂದು ಆಸಕ್ತಿನೂ ಅಷ್ಟೇ ಜೋರಾಗಿತ್ತು, ಅದು ವಯಸ್ಸುನು ಅಂತ ವಯಸ್ಸನ್ನೇ. ಸರಿ, ಆಮೇಲೆ ಹೋದೆ ಹೆಡ್ಡನಹಟ್ಟಿಗೆ. ಕೂತ್ಕೋ ಕೂತ್ಕೋ ಅಂದ್ಬಿಟ್ಟು ಒಳಗಡೆ ಇದ್ದವ್ರಿಗೆ ಹೇಳಿದ್ರೆ, ಪ್ರಣವ ಬಂದಿದ್ದಾನೆ, ದೋಸೆ ಹಾಕ್ಬಿಟ್ಟು ಬಿಸಿ ಬಿಸಿ ತಂದ್ಕೊಟ್ರು ಅಂತ ಹೇಳಿದ್ರು. ನಾನು ತಿಂಡಿ ಗಿಂಡಿ ಏನು ತಿಂದಿರ್ಲಿಲ್ಲ. ನನಗೆ ಸ್ವಲ್ಪ ಹೋಟ್ಲಲ್ಲಿ ತಿನ್ನೋದು ಅದು ಇದು ಅಂದ್ರೆ ಅದು ಸೆಕೆಂಡ್ರಿ ನನಗೆ. ಫಸ್ಟ್ ಏನಂದ್ರೆ ಮನೆಗಳಲ್ಲಿ ತಿನ್ನೋದೇ ನನಗೆ ಅಭ್ಯಾಸ. ಆಮೇಲೆ ಹಾಕಿದ್ರು ಹಾಕಿದ್ರು ಹಾಕಿದ್ರು, 5 ದೋಸೆ ಹಾಕಿದ್ರು, 5 ತಿಂದ್ಬಿಟ್ಟೆ. 5ನೇದಕ್ಕೆ ಏನೋ ಗೊತ್ತಿಲ್ಲ ಹೇಗೋ ಸಾಕು ಅಂತ ಅಂದ್ಬಿಟ್ಟೆ. ಸರಿ, ಇದಾಗೋಯ್ತು. ನಾನು ಹೊರಟೋದೆ. ಚಟ್ನಿ ಎಲ್ಲ ತಿಂದ್ಬಿಟ್ಟು ಕಾಫಿ ಕುಡಿದು ಎಲ್ಲ ಮಾಡಿ ಹೊರಟೋದೆ. ಆಮೇಲೆ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ಅವ್ರ ಜೊತೆ ಇದ್ರಲ್ಲ, ದೋಸೆ ಹಾಕಿದ್ರಲ್ಲ, ಅವರು ಸಿಕ್ಕಿ ನನಗೆ ಬೈದ್ರು, ಏನೇ ನೀನು ಡೈರೆಕ್ಟ್ರು ದೋಸೆ ತಿನ್ಬೇಕು ಅಂತ ಆಸೆ ಪಟ್ಟು ತುಂಬಾ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲ ಹಾಕ್ಸಿ ಕಾಯಿ ಚಟ್ನಿ ಮಾಡಿಸಿ, ಒಡೆದು ಕಾಯಿ ಚಟ್ನಿ ಮಾಡಿ, ಇನ್ನೇನು ತಿನ್ಬೇಕು ಅಂತಿದ್ರೆ ನೀನು ಬಂದ್ಬಿಟ್ಟು ತಿಂಡಿ ಆಯ್ತು ಅಂತ ಹೇಳಿಲ್ಲ, ನೀನೇನು ಹೋಟ್ಲಲ್ಲಿ ಎಲ್ಲಾರು ತಿನ್ಬೋದಾಗಿತ್ತಲ್ಲ, ಬಂದಿದ್ದು ಅವ್ರಿಗೆ ಅಂತ ಬರೀ ಅವ್ರೊಬ್ಬರಿಗೆ ಮಾಡಿದ್ದು, ನಮಗೂ ಎಲ್ಲ ಸೇರ್ಸಲ್ಲ. ನೀನು ಅಷ್ಟು 5 ದೋಸೆನೂ ಮುಗಿಸ್ಬಿಟ್ಟು ನಿನ್ ಪಾಡಿಗೆ ನೀನು ತೃಪ್ತಿ ಪಟ್ಕೊಂಡು ತೆಕ್ಕೊಂಡು ಹೊರಟೋದೆ. ಪಾಪ ಅವ್ರು ಏನೂ ತಿನ್ಲಿಲ್ಲ. ಇಲ್ಲ ಪ್ರಣವ ತಿಂದ ನಂಗೆ ಸಂತೋಷ ಆಗಿದೆ, ಏನು ಬೇಡ ಏನು ಬೇಡ ಅಂದ್ಬಿಟ್ಟು ಅವ್ರು ಇದು ಮಾಡಿದ್ರು. ಡೈರೆಕ್ಟ್ರ್ ಹಿಂಗೆ ಮಾಡಿದೆಯಲ್ಲ ಅಂತ ನನಗೆ ಚೆನ್ನಾಗಿ ಬೈದ್ರು. ಆಮೇಲೆ ಅವರ ಅಸಿಸ್ಟೆಂಟ್ಸು ಅಲ್ಲಿ ಅವ್ರ ಜೊತೆ ಇದ್ದವರು, ಅದು ಸೆಟ್ಟಲ್ಲೂ ಅಷ್ಟೇ, ಅವರು ಅಲ್ಲಿ ಅವನ ಬಾರ ಇಲ್ಲಿ ಬಾರ ಇಲ್ಲಿ ನಮ್ಮ ಪ್ರಣವನ್ಗೆ ಒಂದು ಸ್ವೀಟ್ ಹಾಕೋ ಅಂತ ಹೇಳೋರು. ಸರ್ ಒಬ್ಬಟ್ಟು ಅವ್ರು 2 ತಿಂದಿದ್ದಾರೆ ಸರ್, ನಾನು ಆವಲ್ಲೇ ಕೊಟ್ಟೆ ಅವ್ರಿಗೆ ಅಂತ. 2 ಅವ್ರು ತಿಂದಿದ್ದು ಅವ್ರ ಪಾಲಿಂದ ಕಣೋ, ಅದೆಲ್ಲ ನನ್ನ ಪಾಲಿಂದು ಅವ್ರಿಗೆ ಹಾಕು, ನಾನು ನೋಡ್ಬೇಕು ಅವ್ರು ತಿನ್ನೋದ್ನ ಅಂತ ಹೇಳಿ. ಅವರು ಸ್ವೀಟ್ ತಿಂತಾ ಇರ್ಲಿಲ್ವಲ್ಲ, ಶುಗರ್ ಇತ್ತಲ್ಲ ಅವರ, ನಾನು ಅದೊಂದು ತಿನ್ನೋದನ್ನ ನೋಡಿ ಸಂತೋಷ ಪಟ್ಬಿಟ್ಟು ಬೆನ್ ತಟ್ಬಿಟ್ಟು, ಚೆನ್ನಾಗಿ ದಪ್ಪ ಆಗು, ತುಂಬಾ ಸಣ್ಣ ಇದೆಯಾ, ಚೆನ್ನಾಗಿ ಚೆನ್ನಾಗಿ ತಿನ್ಬೇಕಣೋ ನೀನು, ಚೆನ್ನಾಗಿ ಇದಾಗ್ಬೇಕು, ಕಲಾವಿದ ಆಗ್ಬೇಕು ಅಂತ ಆಸೆ ಇದೆಯಾ, ನೀನು ಇನ್ನೂ ಸಣ್ಣಗೆ ಇದ್ರೆ ಹಾಗೆ ಅಂತ. ಆಗಿನ ಕಾಲದಲ್ಲಿ ಸಣ್ಣಗಿರೋದಲ್ಲ, ಎನ್ ಟಿ ರಾಮರಾವು, ರಾಜ್ ಕಪೂರು ಇವ್ರ ಥರ ಎಲ್ಲ ಜೋರಾಗಿ ಪರ್ಸನಾಲಿಟಿ ಜೋರಾಗಿರ್ಬೇಕಾಗಿತ್ತು. ಎಂ ಜಿ ರಾಮಚಂದ್ರನ್ನು, ಶಿವಾಜಿ ಗಣೇಶನ್ನು ಆ ಥರ. ಆವಾಗ ನಾನು ಇವಾಗ ಹೇಗಿರ್ಬೇಕೋ ಆಗ ಆವಾಗಿದ್ದೆ. ಆ ಕಾಲದೊಳೆ ಸ್ಕೇಲ್ ಥರನೇ ಇದ್ದೆ ನಾನು, ಹೊಟ್ಟೆ ಇರಲಿಲ್ಲ, ಸಣ್ಣಕ್ಕೆ ಎಲ್ಲ ಚೆನ್ನಾಗಿದ್ದೆ. ಆ ಥರ ಮಾಡಿ ಸ್ವೀಟ್ ಕೂಡ ಹಾಕ್ಸೋರು. ಒಂದ್ಸತಿ ನಮ್ಮ ತಾಯಿ ಯಾವಾಗಲೂ ಹೇಳೋರು, ಪುಟ್ಟಣ್ಣವರು ಏನೇ ಆದರೂ ನಿನಗೆ ಮನ್ಸು ಮಾಡಿದ್ರೆ ಮುಂದುವರ್ಸ್ಬೋದಾಗಿತ್ತು ಕಣೋ, ಅವರು ನಿನಗೆ ಪಾತ್ರ ಕೊಡ್ಲಿಲ್ಲ ಪಾತ್ರ ಕೊಡ್ಲಿಲ್ಲ ಅಂತ. ಇಲ್ಲಮ್ಮ, ಅವ್ರು ಹೇಳಿದ್ದಾರೆ ನನ್ನ ಹತ್ರ ಕಾಯ್ಬೇಕು ಯಾರೇ ಆದ್ರು ಅಂತ, ಅವರು ಅಂತ ಪಾತ್ರ ಬರಬೇಕು, ಅವಕಾಶ ಇಬ್ಬರಿಗೂ ಕೊಡೋಕ್ಕೂ ಅವ್ರಿಗೆ ಅವಕಾಶ ಬೇಕು, ನಾನು ತಗೊಳಕ್ಕೂ ಅದನ್ನ ರಿಸೀವ್ ಮಾಡೋಕ್ಕೂ ನನಗೂ ಯೋಗ ಕೂಡ ಬರಬೇಕು, ಅವ್ರದ್ದೇನು ತಪ್ಪಿಲ್ಲ, ಅವ್ರಿಗೆ ನನ್ನ ಮೇಲೆ ತುಂಬಾ ಇದಿದೆ, ಆಸೆ ಇದೆ ಅವ್ರಿಗೆ ನನ್ನ ಮುಂದುವರ್ಸ್ಬೇಕು ಅಂತ. ಎಲ್ಲ ಬಿಡೋ, ಇಲ್ಲ ಇಷ್ಟು 13 12 13 14 ವರ್ಷ ಬೇಕಿತ್ತ, ಎಲ್ಲ ಎಂತೆಂಥವ್ರನ್ನ ಎಲ್ಲ ಹೆಂಗ್ ಬೆಳೆಸ್ಬಿಟ್ರು, ನಿನ್ ಮಟ್ಟಿಗೆ ಯಾಕೆ ಬೆಳೆಸಿಲ್ಲ ಅಂತ ಇದ್ ಮಾಡಿ, ಸರಿ ನೀನೇ ಕೇಳ್ಕೊ ಅಂತ ಒಂದ್ ದಿವಸ ಎಡ್ಡನಟ್ಟಿ ಕರ್ಕೊಂಡೋದೆ ನಾನು. ಅಂದ್ರೆ ಮೈಸೂರಿಂದ ಬಂದಿರೋ ನಮ್ಮ ತಾಯಿನ. ಆವಾಗ ಹೇಳಿದ್ರು, ಅಮ್ಮ ನಿಮ್ಮ ಹತ್ರ ಹೇಳ್ತೀನಿ ನಾನು, ಇವತ್ತು ತನಕ ಅವನಿಗೂ ಹೇಳಿಲ್ಲ ನಾನು, ನನ್ನ ಸ್ವಾರ್ಥನೇ ಇರ್ಬೋದಮ್ಮ ಅದು, ಅವನು ಬೆಳೆಸ್ತಾ ಇದ್ದಿದ್ದು. ನೋಡಮ್ಮ, ನಾನು ಎಂತೆಂಥವ್ರನ್ನ ಬೆಳೆಸ್ದೆ, ಅವರೆಲ್ಲ ಬಲ್ತ್ ಮೇಲೆ ರೆಕ್ಕೆ ಬಲ್ತು ಪುಕ್ಕಾರಿಸ್ಕೊಂಡು ನನ್ನಿಂದ ದೂರ ಹೊರಟೋದ್ರು, ನನಗೆ ಆ ನೋವು ತುಂಬ ಇದೆ, ತಡ್ಕೊಳಕ್ಕಾಗಲಿಲ್ಲ. ಆದರೆ ಇವನು ಆ ರೀತಿ ಮಾಡಿಬಿಟ್ರೆ ಖಂಡಿತ ನನಗೆ ಆ ಶಕ್ತಿ ಇಲ್ಲ ತಡ್ಕೊಳ್ಳೋ ಶಕ್ತಿ, ಇವನ ಮೇಲೆ ಅಷ್ಟು ಪ್ರೀತಿ, ಅದಕ್ಕೋಸ್ಕರ ನಾನು ನನ್ನ ಅಂಗಳದಲ್ಲೇ ಕಟ್ಕೊಂಡು ನಾನು ಎಷ್ಟು ಬೇಕೋ ಅಷ್ಟೇ ಇದು ಮಾಡಿಕೊಂಡು ಜಾಸ್ತಿ ಜೋರಾಗಿ ಬೆಳೆಸ್ಲಿಲ್ಲ. ಯೋಚನೆ ಮಾಡಬೇಡಿ ತಾಯಿ, ಒಳ್ಳೆ ಹುಡುಗ, ಒಂದಲ್ಲ ಒಂದು ದಿವಸ ದೇವರು ಇಟ್ಟಿರ್ತಾನೆ ಒಂದು, ಒಬ್ಬೊಬ್ಬರಿಗೆ ಒಂದೊಂದು ಕಾಲ ಅಂತ ಇಟ್ಟಿರ್ತಾನೆ. ಆ ಕಾಲ ಬಂದಾಗ ನಾನೇ ಕೊಡ್ಬೇಕು ಅಂತ ಏನಿಲ್ಲಮ್ಮ, ಯಾರು ಬೇಕಾದ್ರೂ ಕೊಡ್ತಾರೆ, ನೀವೇನು ಯೋಚನೆ ಮಾಡಬೇಡಿ. ಅವನು ಒಳ್ಳೆ ಹೆಸರು ತಗೊಂತಾನೆ ಕಲಾವಿದ ಆಗಿ, ಯಾವತ್ತೂ ನನ್ನ ಹಾರೈಕೆ, ಶುಭ ಹಾರೈಕೆ ಅವನ ಮೇಲಿದೆ, ಆಶೀರ್ವಾದ ಇದೆ, ನೀವು ಏನು ಯೋಚನೆ ಮಾಡಬೇಡಿ, ಹೋಗಿ ಬನ್ನಿ ತಾಯಿ ಅಂತ ಅವಾಗ ಕಳಿಸ್ಕೊಟ್ರು. ಅದು ಹೇಗೆ ಹೇಳಿದ್ರು ನೋಡಿ, ನಾನೇ ಕೊಡಬೇಕು ಅಂತ ಏನಿಲ್ಲ, ಯಾರು ಬೇಕಾದ್ರೂ ಕೊಡ್ತಾರೆ, ಆ ಟೈಮ್ ಬರಬೇಕಷ್ಟೆ. ಆ ಟೈಮ್ನ ಭಗವಂತ ಫಿಕ್ಸ್ ಮಾಡಿರ್ತಾನೆ, ಅಲ್ಲಿ ತನಕ ಪ್ರತಿಯೊಬ್ಬರು ಕಾಯಲೇಬೇಕು. ಒಬ್ಬೊಬ್ಬರಿಗೂ ಒಂದೊಂದು ಟೈಮ್ ಇರುತ್ತೆ, ಹೇಳೋಕ್ಕಾಗಲ್ಲ. ಒಳ್ಳೆ ಹುಡುಗ, ಯೋಚನೆ ಮಾಡಬೇಡಿ ಅಂತ ಹೇಳಿ ಕಳಿಸಿದ್ರು. ಇನ್ನೂ ಆ ಟೈಮ್ ಬರ್ತಾ ಇದೆ ಅಂತ ಅನ್ಕೊಂಡೆ ಉಸಿರಾಡ್ತಾ ಇದ್ದೀನಿ ಸರ್ ನಾನು. ಆ ಟೈಮ್ ಬರುತ್ತೆ ಅನ್ನೋ ನಂಬಿಕೆ, ಅವ್ರ ಮಾತಿನಲ್ಲಿ ನಂಬಿಕೆ ಎಲ್ಲದಕ್ಕಿಂತ ಹೆಚ್ಚಾಗಿ. ಆಮೇಲೆ ದೇವ್ರ ಮೇಲೆ ಶ್ರೀ ರಾಘವೇಂದ್ರ ಸ್ವಾಮಿ, ಶನಿ ಮಹಾತ್ಮ, ಗಣೇಶ, ಲಕ್ಷ್ಮೀ, ಸರಸ್ವತಿ, ಪ್ರತಿಯೊಬ್ಬರ ಮೇಲೂ ನನಗೆ ನಂಬಿಕೆ ಇದೆ. ಆಮೇಲೆ ಹೇಳಿದ್ರು, ಒಳ್ಳೆ ಹುಡುಗ, ಒಳ್ಳೆದಲ್ಲಿ ದಾರಿಲೇ ಇರ್ತಾನೆ, ಅವನೇನು ಕೆಡೋದಿಲ್ಲ, ಹಾಳಾಗಲ್ಲ, ತಿಳ್ಕೊಂಬಿಡಿ, ನಾನ್ ಗ್ಯಾರಂಟಿ ಅದಕ್ಕೆ ಅಂತ ಹೇಳ್ಬಿಟ್ರು. ಒಳ್ಳೆ ದಾರಿಲೇ ಇರ್ತಾನೆ ಅವನು, ಏನೇ ಯಾರೇ ಬಂದು ಸಾಹಸ ಮಾಡಿದ್ರು ಅವನು ಬದಲಾಗಲ್ಲ, ಅವನು ಒಳ್ಳೆತನ ಅವನು ಯಾವತ್ತೂ ಬಿಡಲ್ಲ, ಒಳ್ಳೇದಾಗುತ್ತೆ, ನೀವು ಹೋಗಿ ಬನ್ನಿ ಅಂತ ಕಳಿಸ್ಕೊಟ್ರು ಪುಟ್ಟಣ್ಣವರು.
Chitraloka Chitraloka.